Bidar ಜಿಲ್ಲೆಯ ಹುಮನಾಬಾದ್ನಲ್ಲಿ veerabhadreshwara jatra ಮಹೋತ್ಸವ ಅದ್ಧೂರಿಯಾಗಿ ಜರುಗಿದೆ. ಜನವರಿ ಹದಿನಾಲ್ಕರಿಂದ ಇಪ್ಪತ್ತೇಳರವರೆಗೆ ನಡೆದ ಈ ಜಾತ್ರಾ ಮಹೋತ್ಸವವು ಹಲವು ವಿಶೇಷತೆಗಳಿಂದ ಕೂಡಿತ್ತು. ಇಪ್ಪತ್ತಾರರ ಸಾಯಂಕಾಲ ನಡೆದ ರಥೋತ್ಸವದಲ್ಲಿ ಅಸಂಖ್ಯಾತ ಭಕ್ತರು ಪಾಲ್ಗೊಂಡು ವೀರಭದ್ರೇಶ್ವರ ಸ್ವಾಮಿಗೆ ಜೈಕಾರ ಕೂಗಿ ರಥಯಾತ್ರೆಯನ್ನ ಯಶಸ್ವಿಗೊಳಿಸಿದರು. ನಿನ್ನೆ ನಡೆದ ಪಲ್ಲಕ್ಕಿ ಮೆರವಣಿಗೆಯು ಅಗ್ನಿಕೊಂಡದಿಂದ ದೇವಸ್ಥಾನದವರೆಗೆ ಸಾಗಿತ್ತು. ಮೆರವಣಿಗೆಯುದ್ದಕ್ಕೂ ಪಲ್ಲಕ್ಕಿ ಸಾಗುವ ದಾರಿಯುದ್ದಕ್ಕೂ ಸ್ಥಳೀಯರು ರಂಗೋಲಿ ಹಾಕುವ ಮೂಲಕ ಪಲ್ಲಕ್ಕಿಗೆ ಸ್ವಾಗತಿಸಿದರು. ಡೊಳ್ಳು ಕುಣಿತ, ಭಜನಾ ತಂಡಗಳು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ವು. ಜಾತ್ರೆಗೆ ಬಂದಂತಹ ಲಕ್ಷಾಂತರ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಇನ್ನು ಯಶಸ್ವಿಯಾಗಿ ಜರುಗಿದ ಜಾತ್ರೆಯ ಬಗ್ಗೆ ಹುಮನಾಬಾದ್ ಶಾಸಕ ಸಿದ್ದು ಪಾಟೀಲ್ ಮಾತನಾಡಿ, ಹದಿಮೂರು ದಿನಗಳ ಕಾಲ ನಡೆದ ನಮ್ಮ ತಾಲೂಕಿನ ಆರಾಧ್ಯ ದೈವ veerabhadreshwara jatra ಮಹೋತ್ಸವ ಯಶಸ್ವಿಯಾಗಿ ಜರುಗಿದೆ. ರಾಜ್ಯ ಅಷ್ಟೇ ಅಲ್ಲದೆ ಆಂಧ್ರಪ್ರದೇಶ, ತೆಲಂಗಾಣದಿಂದಲೂ ಲಕ್ಷಾಂತರ ಭಕ್ತರು ಆಗಮಿಸಿ ದೇವರ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಜಾತ್ರೆಯಲ್ಲಿ ಪಲ್ಲಕ್ಕಿ ಮೆರವಣಿಗೆ ವಿಶೇಷವಾಗಿದ್ದು, ಸತತ ಇಪ್ಪತ್ತೆರಡು ಗಂಟೆಗಳ ಕಾಲ ಪಲ್ಲಕ್ಕಿ ಹೊತ್ತಿದ್ದ ಭಕ್ತರು ಪಲ್ಲಕ್ಕಿ ಜೊತೆಗೆ ಇದ್ದು ಭಕ್ತಿ ಪರಾಕಾಷ್ಠೆ ಮೆರೆದಿದ್ದಾರೆ. ಆ ಭಗವಂತ ವೀರಭದ್ರ ಎಲ್ಲರಿಗೂ ಒಳಿತನ್ನ ಮಾಡಲಿ ಎಂದು ಪ್ರಾರ್ಥಿಸಿಕೊಳ್ಳುವೆ ಎಂದು ತಿಳಿಸಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹುಮನಾಬಾದ್ ತಾಲೂಕಿನ ಆರಾಧ್ಯ ದೇವರಂತ ಶ್ರೀ veerabhadreshwara jatra ಮಹೋತ್ಸವ ಭಾಳ ಯಶಸ್ವಿಯಾಗಿ ಜರುಗಿದೆ ಅಂತ ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ಸುಮಾರು ಹದಿಮೂರು ದಿವಸ ಶ್ರೀ ವೀರಭದ್ರೇಶ್ವರ ಒಂದು ಪಾಲಕಿ ಉತ್ಸವ ಭಾಳ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾಯಿತ್ತು. ಹಾಗೆ ಏನು ಗೊತ್ತಾ, ಭಕ್ತಾದಿಗಳು ಗೊತ್ತ ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ಅನ್ಯ ರಾಜ್ಯಗಳಿಂದ ಸುಮಾರು ಲಕ್ಷ ಲಕ್ಷಗಟ್ಟಲೆ ಭಕ್ತಾದಿಗಳು ಬಂದು ಆ ವೀರದೇವ್ ವೀರಭದ್ರನ ಒಂದು ದರ್ಶನ ಪಡ್ಕೊಂಡು ಈ ಜಾತ್ರೆಯ ವಿಶೇಷತೆ ಇವತ್ತು ಬಂದಂಥ ಭಕ್ತಾದಿಗಳು ಆ ವೀರಭದ್ರನಿಗೆ ಒಂದು ಶಲ್ಲೆ ಹಚ್ಚಬೇಕು, ಶಾಲ್ ಹಚ್ಚಬೇಕು. ಮತ್ತು ಬಂದಂಥ ಭಕ್ತಾದಿಗಳು ಅಗ್ಗಿ ತುಳಿತಂಥ ಒಂದು ಕಾರ್ಯ ಭಾಳ ವರ್ಷಗಳಿಂದ, ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಇವತ್ತು ಬೇರೆ ರಾಜ್ಯಗಳೆಲ್ಲ, ಬೇರೆ ದೇಶದಲ್ಲಿ ಇದ್ದರೂ ಕೂಡ ಆ ವೀರಭದ್ರೇಶನ ಮಹಿಮೆ ಒಂದು ಇದರಿಂದ ಇವತ್ತು ಬಂದು ಆ ದೇವರ ದರ್ಶನ ಪಡ್ಕೊಂಡು ಹೋಗ್ತಾ ಇದ್ರು. ನನ್ನ ಅನ್ಸಿದ ಮಟ್ಟಿಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ಗಂಟೆ ಈ ಪಾಲ್ಕಿ ಉತ್ಸವ ನಡೀತದ. ಇವತ್ತು ಪಾಲ್ಕಿ ಉತ್ಸವ ಹಿಡಿದಂಥ ಪಾಲ್ಕಿಯವರು ಅವ್ರು ಎಲ್ಲಿಗೂ ಕೂಡ ಹೋಗಲ್ಲ. ಇವತ್ತ ಭಾಳ ಅಷ್ಟು ನಿಷ್ಠೆಯಿಂದ ಸುಮಾರು ಹದಿಮೂರು ದಿವಸ ಅವ್ರು ಕೆಲಸ ಮಾಡ್ಕೊಂಡು ಬರ್ತಾರೆ. ಅವ್ರಿಗೆ ಯಾವಾಗಲೂ ಕೂಡ ಭಗವಂತ ಆ ವೀರಭದ್ರ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ಅದರ ಹಾಗೆ ಇವತ್ತೇನು ಈ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವಕ್ಕೆ ಸಹಕರಿಸಿದಂಥ ಎಲ್ಲರಿಗೆ ನಾನು ಇನ್ನೊಮ್ಮೆ ಇನ್ನೊಮ್ಮೆ ಈ ಹುಮನಾಬಾದ್ ಕ್ಷೇತ್ರದ ಒಂದು ಶಾಸಕ ಸೇವಕನಾಗಿ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.